ನಮಸ್ಕಾರ ಪ್ರಿಯ ಪ್ರೇಕ್ಷಕರೇ, ನೀವು ನೋಡುತ್ತಿರುವುದು ಎ rashi Rahasya. ನಾನು ನಿಮ್ಮೊಂದಿಗೆ ಇಂದು ಹೃದಯದಿಂದ ಮಾತನಾಡುತ್ತಿದ್ದೇನೆ, ಏಕೆಂದರೆ ಇಂದಿನ ವಿಷಯವೇ ನಿಮ್ಮ ಜೀವನದ ಹೊಸ ಅಧ್ಯಾಯದ ಆರಂಭ, Tula Rashi 2026. ಕಳೆದ ವರ್ಷ 2025 ತುಲಾ ರಾಶಿಯವರ ಜೀವನದಲ್ಲಿ ತುಂಬಾ ಕಠಿಣ ಪಾಠಗಳನ್ನು ಬರೆದಿತ್ತು. ಕೆಲವರಿಗೆ ಅಕಸ್ಮಾತ್ ಉದ್ಯೋಗ ಬದಲಾವಣೆ, ಕೆಲವರಿಗೆ ಆತ್ಮೀಯರ ದೂರವಾಗುವ ನೋವು, ಮತ್ತವರಿಗೋ ಆರೋಗ್ಯದ ಸಮಸ್ಯೆಗಳು. ಇವು ಕೇವಲ ಘಟನೆಗಳು ಅಲ್ಲ, ಅದು ಶನಿಯ ಪರೀಕ್ಷೆಯ ಕಾಲವಾಗಿತ್ತು. ನೀವು ಎಷ್ಟೋ ಬಾರಿ ಏಕೆ ನನಗಷ್ಟೇ ಎಂದು ಕೇಳಿದ್ದೀರಿ, ಆದರೆ ನಕ್ಷತ್ರಗಳು ಹೇಳುತ್ತವೆ, ಅದು ನಿಮ್ಮನ್ನು ಮುರಿಯಲು ಅಲ್ಲ, ಮರುನಿರ್ಮಿಸಲು ಆಗಿತ್ತು. ತುಲಾ ಎಂದರೆ ಸಮತೋಲನದ ರಾಶಿ, ನ್ಯಾಯ, ಶಾಂತಿ ಮತ್ತು ಪ್ರೀತಿ ನಿಮ್ಮ ಆತ್ಮದ ಶಬ್ದಗಳು. ಆದರೆ ಕಳೆದ ವರ್ಷ ಆ ಸಮತೋಲನ ಸಂಪೂರ್ಣವಾಗಿ ಕದಲಿತು. ನೀವು ಯಾರಾದರೊಬ್ಬರ ಮೇಲೆ ಇಟ್ಟ ನಂಬಿಕೆ ಮುರಿದು ಹೋಗಿತ್ತು, ನೀವು ಶ್ರಮಿಸಿದ ಕೆಲಸಗಳಿಗೆ ಫಲ ಸಿಗದೆ ಮನಸ್ಸು ಬಿರುಕು ಬಿಟ್ಟಿತ್ತು. ಆದರೆ ಕೇಳಿ, ಈಗ ಆ ಕಾಲ ಬದಲಾಗುತ್ತಿದೆ. 2026ರ ದ್ವಾರ ತೆರೆದಿದೆ ಮತ್ತು ಅದರೊಳಗಿಂದ ಬೆಳಕು ಬರುತ್ತಿದೆ. ಶನಿ ಕುಂಭದಿಂದ ನಿಮ್ಮ ಪಂಚಮ ಸ್ಥಾನವನ್ನು ಆಶೀರ್ವದಿಸುತ್ತಾನೆ, ಗುರು ವೃಷಭಕ್ಕೆ ಪ್ರವೇಶಿಸಿ ಧನಭಾಗ್ಯವನ್ನು ಚೈತನ್ಯಗೊಳಿಸುತ್ತಾನೆ ಮತ್ತು ಚಂದ್ರ ನಿಮ್ಮ ಮನಸ್ಸಿಗೆ ಪುನಃ ಶಾಂತಿ ನೀಡುತ್ತಾನೆ. ಈ ವರ್ಷವು ನಿಮಗೆ ಕೇವಲ ಆರ್ಥಿಕ ಬದಲಾವಣೆಯ ವರ್ಷ ಅಲ್ಲ, ಇದು ಆತ್ಮ ಪುನರ್ಜನ್ಮದ ವರ್ಷ. ನೀವು ಕಳೆದುಕೊಂಡಿದ್ದ ಆತ್ಮವಿಶ್ವಾಸ ಈಗ ಹಿಂದಿರುಗುತ್ತಿದೆ. ಅಪಮಾನದಿಂದ ಎದ್ದು ತಮ್ಮ ಕನಸಿಗೆ ಹೊಸ ರೂಪ ಕೊಡುವ ಕಾಲ ಬಂದಿದೆ. ಹಳೆಯ ಬಾಗಿಲುಗಳು ಮುಚ್ಚಿದರೂ ಹೊಸ ಬಾಗಿಲುಗಳು ತೆರೆದುಕೊಳ್ಳುತ್ತಿವೆ. 2026ರ ಮೊದಲ ತಿಂಗಳುಗಳಿಂದಲೇ ನಿಮ್ಮ ಜೀವನದಲ್ಲಿ ಹೊಸ ಚಲನ, ಹೊಸ ಚೈತನ್ಯ ಆರಂಭವಾಗಲಿದೆ. ಆದರೆ ಪ್ರೇಕ್ಷಕರೇ, ಈ ವರ್ಷವನ್ನು ಬದಲಾವಣೆಯ ವರ್ಷ ಎಂದು ಕರೆಯುವುದಕ್ಕಿಂತ ಪುನರ್ಜನ್ಮದ ವರ್ಷ ಎಂದು ಕರೆಯುವುದು ಸರಿಯಾಗುತ್ತದೆ.